ಎಷ್ಟೇ ಮೆಡಿಸಿನ್ ತಗೊಂಡ್ರೂ ಗುಣ ಆಗದೇ ಇರುವಂತಹ ಶೀತ, ಕಫ, ಕೆಮ್ಮು, ಗಂಟಲು ನೋವು ಕೇವಲ ಒಂದೇ ದಿನದಲ್ಲಿ ಗುಣ ಆಗಬೇಕಾ? ಹಾಗಾದರೆ ನಾನು ಹೇಳಿರುವಂತಹ ಈ ಒಂದು ಮನೆಮದ್ದನ್ನು ಟ್ರೈ ಮಾಡಿ, ತಕ್ಷಣ ಪರಿಹಾರ ನಿಮ್ಗೆ ಸಿಗ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ನೋಡಿ, ನಾನು ವೀಳ್ಯದೆಲೆಯನ್ನು ಉಪಯೋಗಿಸ್ಕೊಂಡು ಈ ಒಂದು ಮನೆಮದ್ದನ್ನು ಮಾಡ್ತಾ ಇದ್ದೇನೆ. ನಿಮ್ಗೆ ವೀಳ್ಯದೆಲೆ ಬಗ್ಗೆ ಹೇಳಬೇಕು ಅಂದರೆ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಮೊದಲು ಈ ವೀಳ್ಯದೆಲೆಯನ್ನು ಉಪಯೋಗಿಸ್ತಾಯಿದ್ರು. ಈಗ ಸ್ವಲ್ಪ ಕಮ್ಮಿ ಆಗಿದೆ. ಯಾಕಂದರೆ ಮೊದಲು ಮನೆಯಲ್ಲಿ ಯಾರು ಏಜ್ ಆದವರು ಇದ್ದರೆ ಅವರಿಗೆ ಪ್ರತಿದಿನ ವೀಳ್ಯದೆಲೆ ತಿನ್ನುವ ಅಭ್ಯಾಸವನ್ನು ಇಟ್ಕೊಂಡಿದ್ರು. ಹಾಗಾಗಿ ಎಲ್ಲರ ಮನೆಯಲ್ಲಿ ಇರ್ತೈತೆ. ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಆಗಿದೆ. ಆದರೆ ನಿಮ್ಗೆ ಅಂಗಡಿಯಲ್ಲಂತೂ ವೀಳ್ಯದೆಲೆ ಸಿಕ್ಕೇ ಸಿಗ್ತದೆ. ವೀಳ್ಯದೆಲೆಯ ವಿಶೇಷತೆ ಏನು ಅಂತ ಹೇಳಿದ್ರೆ, ನಿಮಗೆ ಜೀರ್ಣಕ್ಕೆ ಅತ್ಯುತ್ತಮ ಈ ವೀಳ್ಯದೆಲೆ. ಸಾಮಾನ್ಯವಾಗಿ ಊಟ ಆದಮೇಲೆ ವೀಳ್ಯದೆಲೆ ತಿನ್ನುವ ಅಭ್ಯಾಸವನ್ನು ಇಟ್ಕೊಂಡಿರ್ತಾರೆ. ಇದರಿಂದ ನಿಮಗೆ ಜೀರ್ಣ ತುಂಬ ಚೆನ್ನಾಗಾಗ್ತದೆ. ಹಾಗೆಯೇ ಈ ವೀಳ್ಯದೆಲೆಯಿಂದ ನಿಮ್ಮ ಬ್ಲಡ್ ಶುಗರ್ ಕೂಡ ಕಂಟ್ರೋಲಲ್ಲಿರ್ತದೆ. ಅಂದರೆ ಡಯಾಬಿಟಿಸ್ ಇದ್ದರೆ ಆ ಡಯಾಬಿಟಿಸ್ನ ಕಂಟ್ರೋಲ್ ಕೂಡ ಮಾಡ್ತದೆ ವೀಳ್ಯದೆಲೆ. ಈಗ ಶೀತ, ಕಫ, ಕೆಮ್ಮು ಅಥವಾ ಗಂಟ್ಲು ನೋವಿದ್ದರೆ ಈ ವೀಳ್ಯದೆಲೆಯಿಂದ ಯಾವ ರೀತಿಯಲ್ಲಿ ನಾವು ಮನೆ ಮದ್ದು ಮಾಡ್ಕೊಳ್ಬೋದು ಅಂತ ಹೇಳ್ತಾನೆ. ಇದಕ್ಕೆ ಬೇಕಾಗಿರುವಂಥ ಮುಖ್ಯವಾದ ಇಂಗ್ರೀಡಿಯೆಂಟ್ ಓಮ್ ಕಾಳು. ಅಂದರೆ ಇದಕ್ಕೆ ಅಜ್ವಾನ್ ಅಂತ ತಗೊಂಡು ಹೇಳ್ತಾರೆ, ಸಾಮಾನ್ಯವಾಗಿ ನಿಮ್ಮ ಮನೇಲಿ ಇರುವಂತಹದ್ದೇ. ಹಾಗೆಯೇ ಇಲ್ಲಿ ಇನ್ನೊಂದು ಇಂಗ್ರೀಡಿಯೆಂಟ್ ನಾನು ಉಪಯೋಗಿಸ್ತಾ ಇರುವಂತಹದ್ದು ಜೇನುತುಪ್ಪ ಅಥವಾ ಹನಿ. ಜೇನುತುಪ್ಪ ಕೂಡ ಅಷ್ಟೇ, ಶೀತ, ಕಫ, ಕೆಮ್ಮು ಇದ್ದಾಗ ನೀವು ಸ್ವಲ್ಪ ಹನಿ ಕುಡಿದ್ರೂ ಕೂಡ ನಿಮಗೆ ಈ ಶೀತ, ಕಫ, ಕೆಮ್ಮು ಎಲ್ಲವುದು ಕಂಟ್ರೋಲಿಗೆ ಬರ್ತದೆ. ಮತ್ತು ಗಂಟ್ಲಲ್ಲಿ ಏನಾದ್ರು ಕಿರಿಕಿರಿ ಆಗ್ತಾಯಿದ್ರೆ ಆಗ ಕೂಡ ಜೇನುತುಪ್ಪ ಅತ್ಯುತ್ತಮವಾಗಿ ಕೆಲಸ ಮಾಡ್ತದೆ. ಹಾಗಾಗಿ ಸಾಮಾನ್ಯವಾಗಿ ಶೀತ, ಕಫ, ಕೆಮ್ಮಿಗೆ ಸಂಬಂಧಪಟ್ಟಂಥ ಯಾವುದೇ ಮನೆ ಮದ್ದು ಮಾಡೋದಿದ್ದರೆ ಅದರಲ್ಲಿ ಈ ಜೇನುತುಪ್ಪವನ್ನು ಉಪಯೋಗಿಸ್ತೇವೆ. ಬನ್ನಿ, ಈ ಮನೆ ಮದ್ದನ್ನು ಹೇಗೆ ಮಾಡೋದಂತ ನಾನೀಗ ಹೇಳ್ತೇನೆ. ಒಂದು ನಾರ್ಮಲ್ ಸೈಜ್ನ ವೀಳ್ಯದೆಲೆಯನ್ನು ತಗೊಳ್ಳಿ. ಈ ವೀಳ್ಯದೆಲೆ ಕ್ಲೀನಾಗಿ ತೊಳ್ಕೊಂಡಿರಿ ಅಂದರೆ ಅದರಲ್ಲಿ ಧೂಳು ಈ ಥರ ಏನೂ ಇರಬಾರ್ದು. ಕ್ಲೀನಾಗಿ ತೊಳ್ಕೊಂಡು ಒರೆಸ್ಕೊಂಡಿರಿ ಅಂದರೆ ನೀರಿನ ಪಸೆ ಕೂಡ ಅದರಲ್ಲಿ ಇರಬಾರ್ದು. ಈಗ ಈ ವೀಳ್ಯದೆಲೆಗೆ ಒಂದು ಕಾಲು ಚಮಚದಷ್ಟು ಓಮ್ ಕಾಳು ಅಥವಾ ಅಜ್ವಾನ್ನ ಹಾಕ್ಕೊಳ್ಬೇಕು. ಇದನ್ನು ನಾನು ದೊಡ್ಡವರಿಗೆ ಮಾಡಿ ತೋರಿಸ್ತಾ ಇರುವಂಥದ್ದು. ಚಿಕ್ಕ ಮಕ್ಕಳಿಗಾದರೆ ಕಾಲು ಚಮಚದಷ್ಟು ಬೇಡ, ಅದಕ್ಕಿಂತ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಬೇಕು. ಈಗ ಇದಕ್ಕೆ ನೀವು ಒಂದು ಚಮಚದಷ್ಟು ಹನಿ ಅಥವಾ ಜೇನುತುಪ್ಪವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಈ ಎಲೆ ಇದೆಯಲ್ಲ, ಇದನ್ನು ಕ್ಲೀನಾಗಿ ಫೋಲ್ಡ್ ಮಾಡಿ, ಅಂದರೆ ಆ ಹನಿ ಇದೆಯಲ್ಲ ಅದು ಹೊರಗಡೆ ಹೋಗಬಾರ್ದು, ಆ ರೀತಿಯಲ್ಲಿ ಕ್ಲೀನಾಗಿ ಮಡಚಬೇಕು. ಈಗ ಇದನ್ನು ನಾವು ತಿನ್ನಬೇಕು. ತಿನ್ನೋದಂದರೆ ಚೆನ್ನಾಗಿ ಜಗಿದು ತಿನ್ನಬೇಕು, ಅದರ ರಸವನ್ನು ನುಂಗ್ತಾ ಹೋಗಬೇಕು. ಹಾಗೆ ಕೊನೆಗೆ ಉಳಿದಿರೋದನ್ನು ಕೂಡ ನುಂಗಿಬಿಡಬೇಕು. ಅಂದರೆ ಒಂಚೂರು ಕೂಡ ನೀವು ವೇಸ್ಟ್ ಮಾಡಬಾರ್ದು. ಈ ರೀತಿ ನೀವು ದಿನಕ್ಕೆ ಎರಡು ಸಾರಿ ತಿನ್ನೋದ್ರಿಂದ ನಿಮ್ಗೆ ಎಷ್ಟೇ ಶೀತ, ಕಫ, ಕೆಮ್ಮು ಏನಿದ್ರೂ ಕೂಡ, ಅಥವಾ ಗಂಟ್ಲು ನೋವು, ಗಂಟ್ಲಲ್ಲಿ ಕಿರಿಕಿರಿ ಆಗ್ತಾ ಇರುವಂತಹದ್ದು, ಇದು ಯಾವುದೇ ಸಮಸ್ಯೆ ಇದ್ದರೆ ತಕ್ಷಣ ಪರಿಹಾರ ಆಗುತ್ತೆ. ಅಂದರೆ ಒಂದೇ ದಿನದಲ್ಲಿ ನಿಮಗೆ ಆಲ್ಮೋಸ್ಟ್ ಇದು ಗುಣ ಆಗ್ತದೆ. ಇಲ್ಲದಿದ್ದರೆ ಇನ್ನೊಂದು ದಿನ ಕೂಡ ನೀವು ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಇಲ್ಲ. ಮೂರು ವರ್ಷದ ಒಳಗಿನ ಮಕ್ಕಳಿಗೆ ಇದನ್ನು ಮಾಡ್ಕೊಡ್ಲಿಕ್ಕೆ ಹೋಗ್ಬೇಡಿ, ಯಾಕಂದರೆ ಅವ್ರಿಗೆ ಜಗಿಲಿಕ್ಕೆಲ್ಲ ಆಗಲ್ಲ ಅಥವಾ ನುಂಗ್ಲಿಕ್ಕೂ ಕಷ್ಟ ಆಗ್ಬೋದು. ಅದಕ್ಕೆ ಬದಲಾಗಿ ದೊಡ್ಡ ಮೂರು ವರ್ಷದ ಮೇಲಿನ ಮಕ್ಕಳಿಗೆ ಇದನ್ನು ನೀವು ಕೊಡ್ಬೋದು. ಮೂರರಿಂದ ಒಂದು ಎಂಟು ವರ್ಷದ ಮಕ್ಕಳಿಗೆ ಕೊಡೋದಾದರೆ ಈ ಕಾಲು ಚಮಚಕ್ಕಿಂತಲೂ ಕಮ್ಮಿ ಓಮ್ ಕಾಳನ್ನು ಹಾಕ್ಕೊಳ್ಳಿ. ನಂತರ ಇದನ್ನು ನೀವು ಚೆನ್ನಾಗಿ ಗುದ್ದಿ ಅದರ ರಸವನ್ನು ಮಾಡಿ ಅವ್ರಿಗೆ ಕೊಡ್ಬೋದು, ಯಾಕಂದರೆ ಅವ್ರಿಗೆ ಅಗ್ದು ನುಂಗ್ಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ನೋಡಿದ್ರಲ್ಲ, ಶೀತ, ಕಫ, ಕೆಮ್ಮು ಅಥವಾ ಗಂಟ್ಲು ನೋವು ಅಥವಾ ಗಂಟ್ಲು ಕಿರಿಕಿರಿ ಆಗುವಂತಹ ಸಮಸ್ಯೆಗೆ ಒಂದು ಅದ್ಭುತವಾದಂತಹ ಮನೆಮದ್ದನ್ನು ಹೇಳಿದ್ದೇನೆ. ತುಂಬ ಸಿಂಪಲ್ ಆಗಿರುವಂತಹ ಮನೆಮದ್ದು. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.